ಕೆಲವೇ ಕೆಲವು ವಿಚಾರಗಳನ್ನ ಮುಳಬಾಗಲ್ ತಾಲೂಕಿನ ಬಗ್ಗೆ ಹೇಳ್ತಾ ನನ್ನ ಮಾತನ್ನ ಮುಗಿಸೋನಿದ್ದೀನಿ. ಮುಳಬಾಗಲ್ ತಾಲೂಕಿನಲ್ಲಿ 175 ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇವೆ. ಇದರ ಜೊತೆಗೆ ಸುಮಾರು 26 ಸಬ್ ಪಾಯಿಂಟ್ಗಳು ಕೂಡ ನಮ್ಮ ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇವೆ. ಇದಲ್ಲದೆ ಸುಮಾರು 30 ಡೈರಿಗಳು ಕೂಡ ನಿಷ್ಕ್ರಿಯ ಆಗಿದೆ. ಹಾಗಿದ್ದಲೂ ಕೂಡ ಮುಳಬಾಗಲು ತಾಲೂಕಿನಲ್ಲಿ ಈ ವರ್ಷ ಎಲ್ಲ ವರ್ಷಗಳಿಗಿಂತ ಹೆಚ್ಚಾಗಿ ಹಾಲು ಉತ್ಪಾದನೆ ಮಾಡದಂತ ಒಂದು ಕೀರ್ತಿ ನಮ್ಮ ಹಾಲು ಉತ್ಪಾದಕರಿಗೆ ಸಲ್ತದೆ. ಗರಿಷ್ಠ ನಾವು ಈ ವರ್ಷದಲ್ಲಿ 1,26,000 ಲೀಟರನ್ನ ನಾವು ಇವತ್ತು ಉತ್ಪಾದಿಸಿ ಒಕ್ಕೂಟಕ್ಕೆ ಕಳಿಸಿದ್ದೀವಿ ಅಂತಂದ್ರೆ ಅದಕ್ಕೆಲ್ಲವೂ ಕೂಡ ನಿಮಗೆ ನಾನು ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಬಂಧುಗಳೇ, ಕೋಲಾರ ಹಾಲು ಒಕ್ಕೂಟದಲ್ಲಿ 13 ಏನು ಈ 12.5 ಲಕ್ಷ ಲೀಟರ್ ಹಾಲನ್ನ ಈಗ ಉತ್ಪಾದನೆ ಮಾಡ್ತಾ ಇರೋದ್ರಲ್ಲಿ ನಮ್ಮ ಪಾಲು 1,26,000 ಇದೆ ಅಂತಂದ್ರೆ ನಿಜಕ್ಕೂ ಕೂಡ ನಮ್ಮ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಅನ್ನೋದನ್ನ ಎಲ್ಲರೂ ಕೂಡ ಗಮನಿಸಬಹುದಾಗಿದೆ. ಮುಳಬಾಗಲ್ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ BMC ಒಂದು ಇದನ್ನ ಪ್ರಾರಂಭ ಮಾಡಿದ್ದು ಅಂತಂದ್ರೆ ಮುಳಬಾಗಲಿನಲ್ಲಿ ಮಾನ್ಯ ಗೌರವಾನ್ವಿತ ಬಂಡಿಕಲ್ ವೆಂಕಟೇಶ್ ಅವರು ಅಂತ ಹೇಳ್ಬೇಕು ಅಂತಂದ್ರೆ ನಿಜಕ್ಕೂ ಕೂಡ ಸಂತೋಷ ಆಗ್ತದೆ. ಯಾವುದೇ ಹೊಸ ಒಂದು ಆವಿಷ್ಕಾರ ಬಂದರೂ ಕೂಡ ಅದನ್ನ ಮುಳಬಾಗಲ್ ತಾಲೂಕಿನಲ್ಲಿ ನಾವು ಮಾಡಿದ್ದೀವಿ. BM ಈಗ ಸದ್ಯಕ್ಕೆ ಕ್ಯಾನ್ ರೂಟ್ಗಳು ಯಾವುದೂ ಸಹ ನಮ್ಮಲ್ಲಿ ಇರೋದಿಲ್ಲ, ಬರೀ BMC route ಮಾತ್ರ ಇರ್ತದೆ. ಕೆಲವು ಒಕ್ಕೂಟಗಳು ಕೂಡ ಮುಳಬಾಗಲ್ ತಾಲೂಕಿನಲ್ಲಿ ಉತ್ಪಾದನೆ ಆಗ್ತಾ ಇರ್ತಕ್ಕಂಥ ಹಾಲು ಅಷ್ಟನ್ನು ಕೂಡ ಉತ್ಪಾದನೆ ಆಗದೆ ಇರ್ತಕ್ಕಂಥ ಒಂದು ಒಕ್ಕೂಟಗಳು ಕೂಡ ಇದೆ ನಮ್ಮ ಕರ್ನಾಟಕದಲ್ಲಿ. ನಮ್ಮ ಮಾನ್ಯ ಹನುಮೇಶ್ ಅವರು ಒಂದಕ್ಕೆ MD ಆಗಿದ್ರು. ಅದರ ಉತ್ಪಾದನೆ ಎಷ್ಟು ಅಂತಂದ್ರೆ 60,000. ಗುಲ್ಬರ್ಗ ಬರೀ 60,000ಕ್ಕೆ ಒಂದು ಒಕ್ಕೂಟ, ಹಾವೇರಿಗೆ 1 ಲಕ್ಷ ಚಿಲ್ಲರೆಗೆ ಅಲ್ಲೊಂದು ಒಕ್ಕೂಟ, ನಮ್ಮಲ್ಲಿ 1,26,000 ಬರ್ತಾ ಇದೆ. ಇದಕ್ಕೆ ನಿಜಕ್ಕೂ ಕೂಡ ಈ ಉತ್ಪಾದನೆಗೆ ಸಹಕಾರ ಮಾಡಿದಂತವ್ರಿಗೆ ಎಲ್ಲ ಉತ್ಪಾದಕರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಪ್ರಮುಖವಾಗಿ ನಿಮ್ಮೆಲ್ಲರ ಮನಸ್ಸಲ್ಲಿ ಒಂದು ವಿಚಾರ ಕೊರಿತಾ ಇರ್ತದೆ.
ಏನ್ ಸ್ವಾಮಿ ನೀವು ರೇಟ್ ರಿಡ್ಯೂಸ್ ಮಾಡಿದ್ರಿ, 2 ರೂಪಾಯಿ ಕಡಿಮೆ ಮಾಡಿದ್ರಿ, ಯಾಕೆ ಮಾಡಿದ್ರಿ ನೀವು 2 ರೂಪಾಯಿ ಕಡಿಮೆ? ನಾವು ರೈತರು ಕಷ್ಟದಲ್ಲಿದ್ದೀವಿ ಅನ್ನೋ ಒಂದು ವಿಚಾರ ನಿಮ್ಮ ಮನಸ್ಸಲ್ಲಿ ಈಗಾಗಲೇ ಬಂದು ಓಡಾಡ್ತಾ ಇರ್ತದೆ. ಇದ್ರ ಬಗ್ಗೆ ಕೆಲವು ಸಮಜಾಯಿಷಿಗಳನ್ನ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಪ್ರತಿ ವರ್ಷ ಕೂಡ ಅತಿ ಹೆಚ್ಚು ಹಾಲು ಬಂದಂತ ಸಂದರ್ಭಗಳು ಇವು, ಕಡಿಮೆ ಹಾಲು ಬರುವಂತ ಸಂದರ್ಭಗಳು ಕೂಡ ಇದೆ. ಈ ಎಲ್ಲ ಸಂದರ್ಭಗಳಲ್ಲಿ ಕೂಡ ನೀವು ಕೊಟ್ಟಂತ ಹಾಲನ್ನ ನಾವು ಮಾರಾಟ ಮಾಡಿ ಆ ಹಣವನ್ನು ನಿಮಗೆ ತಲುಪಿಸೋದು ನಮ್ಮ ಜವಾಬ್ದಾರಿ. ಈ ಜವಾಬ್ದಾರಿಯಲ್ಲಿ ನಮಗೆ ಮಾರುಕಟ್ಟೆ ಕೂಡ ಬಹಳ ಮುಖ್ಯ. ನಮಗೆ ಬರ್ತಾ ಇದ್ದಂತ ಹಾಲು 7 ಲಕ್ಷ, 8 ಲಕ್ಷ, 9 ಲಕ್ಷದವರೆಗೂ ನಾವು ಮಾರ್ಕೆಟ್ ಅನ್ನ ಸರಿದೂಗಿಸ್ಕೊಂಡು ಅದನ್ನ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ತಾ ಇದ್ವಿ. ಆದ್ರೆ ಒಂದೇ ಸಾರಿ 12.5 ಲಕ್ಷ ಲೀಟರ್ ಬಂದಾಗ ಅಷ್ಟು ಹಾಲನ್ನ ಕೂಡ ನಾವು ಹಾಲನ್ನಾಗಿ ಮಾರಾಟ ಮಾಡೋದಕ್ಕೆ ನಮಗೆ ಸಾಧ್ಯ ಆಗಲಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಹಾಲನ್ನ ಪುಡಿಯಾಗಿ ಪರಿವರ್ತನೆ ಮಾಡಿ ನಾವು ಸ್ಟಾಕ್ ಇಟ್ಕೋಬೇಕಾಗ್ತದೆ. ನಮಗೆ 1 ಕೆಜಿ ಪೌಡರ್ ಅನ್ನ ಮಾಡಬೇಕಾದ್ರೆ ಸುಮಾರು 8 ರೂಪಾಯಿ ನಷ್ಟ ಬರ್ತದೆ ನಮಗೆ. ಅದು ಕೂಡ ಅನೇಕ ತಿಂಗಳ ಕಾಲ ನಾವು ಬೆಲೆನ ರಿಡ್ಯೂಸ್ ಮಾಡದೆ ಹಾಗೇನೆ ಮುಂದುವರಿಸಿದ್ವಿ. ಆದ್ರೆ ದುರಾದೃಷ್ಟ ತಿಂಗಳಿಗೆ ಸುಮಾರು 8 ಕೋಟಿ ರೂಪಾಯಿ ನಷ್ಟವನ್ನು ಅನುಭವಿಸ್ತಾ ಇದ್ದೀವಿ. ಈಗೇನು ಹಾಲು ದರ, ಕೂತ್ಕೊಳ್ಳಪ್ಪ ಕೂತ್ಕೊಪ್ಪ, ಏನು ದರವನ್ನ ಕಡಿಮೆ ಮಾಡಿದೀವೋ ಇದು ಬಹಳ ತಾತ್ಕಾಲಿಕ, ಇದು ಪರ್ಮನೆಂಟ್ ಅಲ್ಲ. ನಮ್ಮ ಒಂದು ಮಾರ್ಕೆಟ್ ಮತ್ತೆ ನಮ್ಮ ಒಂದು ನಷ್ಟ ಕಡಿಮೆ ಆದ ತಕ್ಷಣನೇ ಮತ್ತೆ ನಾವು ದರವನ್ನ ಜಾಸ್ತಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಅದರಿಂದ ದಯವಿಟ್ಟು ತಾವ್ಯಾರು ಕೂಡ ಚಿಂತೆಗೊಳಗಾಗುವಂತ ಸಂದರ್ಭ ಇಲ್ಲ. ಏನು ಆಡಳಿತ ಮಂಡಳಿ, ನಮ್ಮ ಕೋಲಾರ ಆಡಳಿತ ಮಂಡಳಿ ಇದೆಯೋ, ನಮ್ಮ ರೈತರಿಗೆ ಅತಿ ಹೆಚ್ಚಿನ ದರವನ್ನು ಕೊಡಬೇಕು ಅಂತ ಹೇಳಿ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಈ ಕಡಿಮೆ ಮಾಡಿರ್ತಕ್ಕಂಥ ಒಂದು ವಿಚಾರ ತಾತ್ಕಾಲಿಕ, ಇದಕ್ಕೆ ಯಾರು ಕೂಡ ನೀವೇನು ಸೊಪ್ಪಾಗದೆ, ಅನೇಕರು ಕೆಲವರು ಇದ್ದಾರೆ ಬರೀ ಹೋರಾಟಗಾರರು ಹೋರಾಟಗಾರರು ಅಂತ. ಆ ಹೋರಾಟಗಾರರಿಗೆ ವಾಸ್ತವಾಂಶ ಏನು ಅಂತ ತಿಳ್ಕೋಬೇಕು. ಆ ಹೋರಾಟಗಾರರಿಗೆ ಇನ್ನೊಂದೇನು ಅಂದ್ರೆ ಮುಳಬಾಗಿಲು ಬಿಟ್ರೆ ಇನ್ಯಾವುದು ಜಾಗನೇ ಇದ್ದಂಗಿಲ್ಲ ಅವ್ರಿಗೆ. ಎಲ್ಲ ಕೋಲಾರ ಜಿಲ್ಲೆ ಬಿಟ್ಬಿಟ್ಟು ಹೋರಾಟಗಾರರೆಲ್ಲ ಮುಳಬಾಗಿಲು ತಾಲೂಕು ಇಳಿದು ಬಿಟ್ಟಿದ್ದಾರೆ ಪಾಪ, ಏನೋ ಗೊತ್ತಾಗ್ತಾ ಇಲ್ಲ. ಆದ್ರೆ ಮೋಸ್ಟ್ಲಿ ಕೋಲಾರಲ್ಲಿ ಯಾರು ಜನಗಳು ಸಿಗ್ತಾ ಇಲ್ಲ ಅವ್ರಿಗೆ ಹೋರಾಟ ಮಾಡಕ್ಕೆ. ಅದಕ್ಕೆ ಬರೀ ಮುಳಬಾಗ್ಲಲ್ಲೇ ಯಾವಾಗಲೂ ಹಸಿರು ಶಾಲು ಹಾಕೊಂಡು ಇಲ್ಲಿ ಹೋರಾಟ ಮಾಡೋದು. ಕೋಲಾರಲ್ಲಿ ಪಾಪ, ಕೋಲಾರ ಜಿಲ್ಲೆನಲ್ಲಿ ಮಾಡ್ಲಿ, ಜ್ವಲಂತ ಸಮಸ್ಯೆಗಳು ಬೇಕಾದಷ್ಟಿದೆ, ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಆದ್ರೆ ಬರೀ ಮುಳಬಾಗ್ಲು ಇಟ್ಕೊಂಡಿದಾರೆ ಬಿಡಿ, ಪಾಪ ಅವ್ರ ಇಷ್ಟ ಅದು. ರೈತರಿಗೆ ಅನುಕೂಲ ಮಾಡೋದ್ರಲ್ಲಿ ಕೋಲಾರ ಹಾಲು ಒಕ್ಕೂಟ ಬಹಳ ಮುಂದೆ ಇದೆ. ಅನೇಕ ಸಬ್ಸಿಡಿ ಕಾರ್ಯಕ್ರಮಗಳಿದೆ. ಅದನ್ನೆಲ್ಲ ಹೇಳೋದಕ್ಕೆ ಈಗ ಸಮಯ ಇಲ್ಲದೆ ಇರೋ ಕಾರಣದಿಂದ ಅವೆಲ್ಲ ಹೇಳೋದಕ್ಕೆ ಆಗ್ತಾ ಇಲ್ಲ. ಬಂಧುಗಳೇ, ಮುಂದಿನ ದಿನಗಳಲ್ಲಿ ನಿಮಗೆ ದರ ಜಾಸ್ತಿ ಮಾಡೋದಂತೂ ಗ್ಯಾರಂಟಿ ಅಂತ ಹೇಳ್ತಾ, ಏನು ಈಗಾಗಲೇ ಸಮಯ ಮೀರಿರೋದ್ರಿಂದ ಶಾಸಕರು ಕೂಡ ಇನ್ನೂ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಾಗಿರೋದ್ರಿಂದ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.